ಹಾಯ್, ಹೇಗಿದ್ದೀರಾ ಎಲ್ಲರೂ? ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈಗ ಸಾಮಾನ್ಯವಾಗಿ ನಾವು ಯಾರನ್ನಾದರೂ ಮೊದಲ ಬಾರಿ ನೋಡಿದರೆ ಅಥವಾ ಬಹಳ ವರ್ಷಗಳ ನಂತರ ನೋಡಿದರೆ ಅವರ ದೇಹದ ಬಗ್ಗೆ ನಮಗೆ ನಾವೇ ಹೇಳಿಕೊಳ್ತೇವೆ. ಏನಿದು ಇಷ್ಟು ದಪ್ಪ ಇದ್ದಾನೆ, ಏನು ಇವಳ ಕೂದಲೆಲ್ಲ ಉದುರಿ ಹೋಗಿದೆ, ಏನಪ್ಪಾ ಇಷ್ಟು ಕಪ್ಪು, ಎಷ್ಟು ವಯಸ್ಸಾದವಳ ಥರ ಆಗಿದ್ದಾಳೆ, ಹೀಗೆ. ಆದರೆ ನಾವು ಯಾವತ್ತಾದರೂ ಬೇರೆಯವರು ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೆ ಅಂತ ಯೋಚಿಸಿದ್ದೇವಾ? ಅಪ್ಪಿತಪ್ಪಿ ಯಾರಾದರೂ ನಮ್ಮ ಹುಳುಕಿನ ಬಗ್ಗೆ ಮಾತನಾಡಿದರೆ ನಮ್ಮ ಹೃದಯವೇ ಒಡೆದು ಹೋಗುತ್ತದೆ. ಚೆನ್ನಾಗಿ ಬೈದುಕೊಳ್ತೇವೆ ಅಥವಾ ಅವರ ಕಣ್ಣು ಸರಿ ಇಲ್ಲ ಅಂತ ಗೊಣಗುತ್ತೇವೆ. ಅವರ ಸ್ನೇಹವನ್ನೇ ಬೇಕಾದರೆ ಬಿಟ್ಟು ಬಿಡುತ್ತೇವೆ. ನಾವಾದರೆ ಹೀಗೆ, ಬೇರೆಯವರಾದರೆ ಹಾಗೆ. ನಿಮ್ಮ ಜೀವನದಲ್ಲೂ ಈ ರೀತಿ ನಡೆದದ್ದುಂಟಾ? ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ನಾನು ಒಂದು ಇಂಗ್ಲಿಷ್ ಪತ್ರಿಕೆಯಲ್ಲಿ ಓದಿದ್ದೆ. ಈ ಕತೆ ಹೀಗಿದೆ. ನನ್ನ ಹೆಸರು ಮಿತಾ. ಇಲ್ಲೇ ಕಾಲೇಜು ಒಂದರಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಒಮ್ಮೆ ನನಗೆ ಹಲ್ಲು ನೋವು ಬಂತು. ನನ್ನ ಹಲ್ಲುಗಳದ್ದು ಸುಂದರ ಪಂಕ್ತಿ. ಇದುವರೆಗೆ ಹಲ್ಲಿನ ಡಾಕ್ಟರ್ ಹತ್ರ ಹೋಗುವಂತಹ ಯಾವುದೇ ಸಮಸ್ಯೆ ಇರಲಿಲ್ಲ. ಈಗ ಡಾಕ್ಟರ್ ಹತ್ರ ಹೋಗ್ಲೇಬೇಕಲ್ಲ ಅಂತ ಬಹಳ ಸಂಕಟವಾಯಿತು. ಸರಿ, ಇನ್ನೇನ್ ಮಾಡುವುದು ಅಂತ ಹೊರಟೆ. ನಮ್ಮ ಕಾಲೇಜಿನ ಬೀದಿಯಲ್ಲಿ ಒಂದೆರಡು ಡೆಂಟಿಸ್ಟ್ ಕ್ಲಿನಿಕ್ಗಳು ಇದ್ದುವು. ನಾನು ಯಾವತ್ತೂ ತಿರುಗಿ ನೋಡಿರಲಿಲ್ಲ. ಈಗ ನೋಡಬೇಕಾದ ಪರಿಸ್ಥಿತಿ. ಹುಡುಕಿಕೊಂಡು ಹೋದಾಗ ಸಿಕ್ಕಿತು ಒಂದು ಕ್ಲಿನಿಕ್. ಡಾಕ್ಟರ್ ಹೆಸರು ನೋಡಿದೆ, FM Jigali. ನನ್ನ ಮೈಯಲ್ಲಿ ವಿದ್ಯುತ್ತಿನ ಸಂಚಾರವಾದಂತಾಯಿತು. ನನಗೆ ಚಿರಪರಿಚಿತ ಹೆಸರು. ನನ್ನ ಮೈಯೆಲ್ಲ ಬಿಸಿ ಏರಿ ಕೆನ್ನೆಗಳಲ್ಲಿ ರಕ್ತ ಚಿಲ್ಲೆಂದು ನುಗ್ಗಿದಂತಾಯಿತು. ಈ FM Jigali ಅಂದ್ರೆ ಅವನೇನಾ? 35 ವರ್ಷಗಳ ಹಿಂದಿನ ಮಾತು. ಆಗ ತಾನೇ ನಾನು ಹಳ್ಳಿಯೊಂದರ ಕಾಲೇಜಿನಲ್ಲಿ PUC ಮುಗಿಸಿ ನಗರದ ಪ್ರತಿಷ್ಠಿತ ಕಾಲೇಜಿನಲ್ಲಿ PCMBಗೆ ಸೀಟು ಗಿಟ್ಟಿಸಿಕೊಂಡಿದ್ದೆ. ನಾನು ಹಳ್ಳಿಯಿಂದ ಬಂದಿದ್ದರಿಂದ ತುಂಬ ಹೆದರಿಕೊಂಡಿದ್ದೆ. ಅಂದು ನಮ್ಮ ಕ್ಲಾಸ್ನಲ್ಲಿ ಮೇಡಮ್ ನಮ್ಮೆಲ್ಲರ ಪರಿಚಯ ಮಾಡಿಕೊಳ್ಳುತ್ತಿದ್ದರು. 60 ಜನರ ನಮ್ಮ ಕ್ಲಾಸ್ನಲ್ಲಿ ನಾವು 21 ಜನ ಹುಡುಗಿಯರು. 4 ಸಾಲಿನ ಬೆಂಚುಗಳಲ್ಲಿ ಒಂದು ಸಾಲು ಮಾತ್ರ ಹುಡುಗಿಯರದ್ದು, ಮಿಕ್ಕ 3 ಸಾಲುಗಳು ಹುಡುಗರದ್ದು. ಹುಡುಗರೆಲ್ಲ ಹುಡುಗಿಯರು ಫಸ್ಟ್ ಎಂದು ಕೂಗಿದ್ದರಿಂದ ಮೇಡಮ್ ನಮ್ಮ ಸಾಲುಗಳಿಂದ ಆರಂಭಿಸಿದರು. ನಾನು ಎದ್ದು ನಿಂತು ನನ್ನ ಬಗ್ಗೆ ಹೇಳುವಾಗ ನನ್ನ ಪ್ರಾಣವೇ ಹೋದಂತಾಗಿತ್ತು. ಅಷ್ಟರಲ್ಲಿ ಮೇಡಮ್, ಹೇ, ಯಾರಲ್ಲಿ ಮಾತಾಡ್ತಾ ಇರೋದು ಎಂದು ಕೋಪದಿಂದ ಕೈಯಲ್ಲಿರುವ ಚಾಕ್ ತುಂಡನ್ನು ಹುಡುಗರ ಮೇಲೆ ಎಸೆದರು. ಯಾರೋ ಹುಡುಗ ಬಿದ್ದ ಚಾಕ್ ತುಂಡನ್ನು ಎತ್ತಿಕೊಳ್ಳಲು ಬಗ್ಗಿದರೆ ಬಹುಶಃ ಅವನ ಶರ್ಟ್ ಕಿಸೆಯಿಂದ ಹತ್ತಾರು ಗೋಲಿಗಳು ಉರುಳಿದವು. ಮರುಕ್ಷಣ ತರಗತಿಯ ಎಲ್ಲಾ ಹುಡುಗರು ಗೋಲಿಗಳನ್ನು ಆರಿಸಿಕೊಳ್ಳಲು ಬೆಂಚ್ ಕೆಳಗೆ, ಟೇಬಲ್ ಕೆಳಗೆ ಬಗ್ಗಿದರು. ನಾನು ಮೇಡಂಗೆ ಕೋಪ ಬಂತೇನೋ ಅಂತ ಅವರ ಮುಖ ನೋಡಿದೆ.
ಅವರು ಕೈಕಟ್ಟಿಕೊಂಡು ಈ ನಾಟಕವನ್ನು ನೋಡುತ್ತಿದ್ದರು. ಅವರ ತುಟಿಗಳ ಕೊನೆಯಲ್ಲಿ ಕಿರುನಗು ಇತ್ತೇನೋ ಎಂದು ನನಗೆ ಅನಿಸಿತು. ಅಣ್ಣ ತಮ್ಮಂದಿರೊಡನೆ ಹುಟ್ಟಿದ ನನಗೆ ಒಂದು ಕ್ಷಣ ಈ ಹುಡುಗರೇ ಹೀಗೆ ಎಂದೆನಿಸಿ ನಾನು ಹುಡುಗರ ಕಡೆಗೆ ಮತ್ತೆ ತಿರುಗಿ ನೋಡಿದೆ. ಎಲ್ಲ ಹುಡುಗರು ಬಗ್ಗಿದ್ದರೆ ಒಬ್ಬನೇ ಒಬ್ಬ ಬೆಂಚಿನಲ್ಲಿ ಕುಳಿತಿದ್ದ. ನಾನು ನೋಡುವಾಗ ಅವನೂ ನನ್ನನ್ನು ನೋಡಿದ. ಒಂದು ಕ್ಷಣ ನಮ್ಮಿಬ್ಬರ ಕಣ್ಣುಗಳು ಬೆರೆತವು. ಸಿನಿಮಾ ಹೀರೋನಂತೆ ಇದ್ದ ಅವನು. ರಪ್ ಅಂತ ಮುಂದಕ್ಕೆ ತಿರುಗಿದೆ. ನನ್ನ ಇಡೀ ದೇಹದಲ್ಲಿ ನವಿರಾದ ಭಾವನೆಗಳು ಹುಟ್ಟಿಕೊಂಡಿದ್ದವು. ನಿನ್ನ ಕೆನ್ನೆಗಳು ಕೆಂಪಾಗಿವೆ ಕಣೆ ಎಂದು ಪಕ್ಕದಲ್ಲಿ ಕುಳಿತ ಸ್ನೇಹಿತೆ ಹೇಳಿದಳು. ನಂತರ ಆ ಸುಂದರ ಹುಡುಗ ತನ್ನ ಪರಿಚಯವನ್ನು ಹೇಳಿಕೊಂಡ. ಅವನ ಹೆಸರು FM Jigali ಎಂದಾಗ ಎಲ್ಲರೂ ಗೊಳ್ಳಂತ ನಕ್ಕು ಬಿಟ್ಟರು. ಅವನು ಅದನ್ನು ತುಂಬಾ ಸ್ಪೋರ್ಟಿವ್ ಆಗಿಯೇ ತೆಗೆದುಕೊಂಡ. ಎರಡು ಕೈಗಳನ್ನು ಮೇಲೆತ್ತಿ ವಿಕ್ಟರಿ ಸೈನ್ ತೋರಿಸಿ ಒಂದೆರಡು ಡ್ಯಾನ್ಸ್ ಸ್ಟೆಪ್ ಹಾಕಿದ. ಆ ಕ್ಷಣದಲ್ಲಿ ಅವನು ಇಡೀ ಕ್ಲಾಸಿಗೆ ಇಷ್ಟವಾಗಿ ಬಿಟ್ಟ. ಅವನು ಹರಿಹರದ ಕಡೆಯವನಂತೆ. ಮೆಡಿಕಲ್ ಸೀಟಿಗೆ ಅರ್ಜಿ ಹಾಕಿದ್ದ. ಅವನಿಗೆ ಬೇಕಾದ ಕಾಲೇಜಿನಲ್ಲಿ ಸೀಟು ಸಿಗಲಿಲ್ಲವಾದ್ರಿಂದ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿ ಬರೋ ವರ್ಷ ಮತ್ತೆ ಪ್ರಯತ್ನಿಸಬೇಕು. ಒಂದು ವರ್ಷ ಸುಮ್ಮನೆ ಕೂರುವುದಕ್ಕಿಂತ ಡಿಗ್ರಿ ಮಾಡೋಣ ಅಂತ ಇಲ್ಲಿ ಸೇರಿದ್ದ. ಮುಂದಿನ ವಾರದಲ್ಲಿ ಕಾಲೇಜು ಅಥ್ಲೆಟಿಕ್ಸ್ ಸ್ಪರ್ಧೆಗೆ ಆಯ್ಕೆಯಾದ. ಟೆನ್ನಿಸ್ ಆಡುತ್ತಿದ್ದ. ಕ್ಲಾಸ್ನಲ್ಲಿ ಚೆನ್ನಾಗಿ ಪಾಠ ಕೇಳುತ್ತಿದ್ದ. ಎಲ್ಲ ಲೆಕ್ಚರರ್ಗಳ ಕಣ್ಮಣಿಯಾದ. ಕ್ಲಾಸಿನಲ್ಲೂ ಎಲ್ಲರಿಗೂ ಬೇಕಾದವನಾದ. ನಾನು ಮತ್ತು ಅವನು ಇನ್ನೂ ಒಬ್ಬರನ್ನೊಬ್ಬರು ನೋಡುತ್ತಲೇ ಇದ್ದೆವು, ಮುಂದುವರಿಯಲೇ ಇಲ್ಲ. ಸುಮಾರು 2 ತಿಂಗಳಾಗಿರ್ಬೇಕು. ಫಸ್ಟ್ ಕ್ವಾರ್ಟರ್ ಎಕ್ಸಾಮ್ ಶುರುವಾಗಬೇಕು. ಅಷ್ಟರಲ್ಲಿ FM Jigali ಮಾಯವಾಗಿದ್ದ. ಯಾರೋ ಕ್ಲಾಸ್ನಲ್ಲಿ ಹೇಳಿದರು ಅವನಿಗೆ ರಾಯಚೂರು ಕಡೆ ಕಾಲೇಜು ಒಂದರಲ್ಲಿ ಮೆಡಿಕಲ್ ಸೀಟ್ ಆಯಿತು ಅಂತ. FM Jigali ಹೊರಟು ಹೋಗಿದ್ದ. ಅವನ ನೆನಪಿನಲ್ಲಿ ನಾನು 4 ದಿನ ಊಟ ಬಿಟ್ಟೆ, ದುಃಖಿಸಿದೆ. ನಂತರ ನಾರ್ಮಲ್ ಆದೆ. ಡಿಗ್ರಿ ಮುಗಿಸಿ ಟೀಚರ್ ಟ್ರೈನಿಂಗ್ ಮುಗಿಸಿ ಕೆಲಸಕ್ಕೆ ಸೇರಿದೆ. ಮದುವೆ, ಮಕ್ಕಳು ಅಂತ ಲೈಫ್ ಸೆಟ್ಲ್ ಆಯಿತು. ಇಷ್ಟು ವರ್ಷಗಳ ನಂತರ ಇವತ್ತೇ ನನಗೆ FM ಜಿಗಳಿಯ ನೆನಪಾಗಿದ್ದು. ಅಂದ್ರೆ ಈ FM Jigali ಅವನೇನಾ? ಅದು ನನ್ನ ಕಾಲೇಜ್ ಬೀದಿಯಲ್ಲಿ ಅವನೇ ಇವನಾ? ಹಾಗಿದ್ದರೆ ಅವನಿಗೆ ನನ್ನ ನೆನಪಿದೆಯಾ? ತಲೆ ಕೆಟ್ಟೋಯ್ತು ನನಗೆ. ಇದಕ್ಕೆಲ್ಲ ಒಂದೇ ಪರಿಹಾರ, ಅವನನ್ನು ಭೇಟಿ ಮಾಡಬೇಕು. ಡೆಂಟಲ್ ಕ್ಲಿನಿಕ್ ಬಹಳ ಆಧುನಿಕತೆಯಿಂದ ಕೂಡಿತ್ತು. ಬಹಳ ಚಾರ್ಜ್ ಮಾಡ್ತಾನೆ ಆಸಾಮಿ ಅಂತ ಅನಿಸಿತು. ಸುಮಾರು ಅರ್ಧ ಗಂಟೆ ಕಾದ ಮೇಲೆ ನನ್ನ ಹೆಸರನ್ನು ಕರೆದಳು ರಿಸೆಪ್ಷನಿಸ್ಟ್. ನಡುಕವನ್ನು ಹತ್ತಿಕ್ಕಿಕೊಂಡು ಎದ್ದೆ ನಾನು. ವೇಟಿಂಗ್ ಹಾಲ್ನಲ್ಲಿ ಸುತ್ತ ಇದ್ದ ನಿಲುವು ಕನ್ನಡಿಗಳಲ್ಲಿ ನನ್ನ ಬಿಂಬ ನೋಡಿಕೊಂಡೆ. ಎತ್ತರದ ನಿಲುವು, ಹೊಟ್ಟೆ ಸ್ವಲ್ಪ ದಪ್ಪ ಆಗಿತ್ತು, ಸೊಂಟವು, ಎರಡು ಕೆನ್ನೆಗಳ ತುಂಬಾ ಪಿಗ್ಮೆಂಟೇಷನ್, ತಲೆ ಕೂದಲು ಉದುರಿ ಹೋಗಿ ತೆಳ್ಳಗಾಗಿತ್ತು, ತಲೆಯಲ್ಲಿ ಕಪ್ಪು ಬಿಳಿ ಕೂದಲು. ಬಣ್ಣ ಹಚ್ಚುವ ಅಭ್ಯಾಸ ನನಗಿರ್ಲಿಲ್ಲ. 50 ಮೇಲೆ ಇನ್ನು ಹೇಗೆ ಇರಬಲ್ಲೆ? ಆದರೂ ನನ್ನ ವಯಸ್ಸಿಗೆ ನಾನು ಚಿಕ್ಕವಳಾಗೇ ಕಾಣಿಸ್ತೇನೆ ಅಂತ ಜನಗಳು ಹೇಳ್ತಾ ಇದ್ರು. ಅದನ್ನು ನಾನು ನಂಬಿದ್ದೆ. ಡಾಕ್ಟರ್ ಕ್ಯೂಬಿಕಲ್ ಒಳಗೆ ಹೋಗುವಾಗ ನನಗೆ ಮೊಣಕಾಲ ನೋವು ಜಾಸ್ತಿಯಾದಂತೆ ಅನಿಸಿ ಹೆಚ್ಚಾಗಿ ಕುಂಟತೊಡಗಿದೆ. ಒಳಗೆ ಡಾಕ್ಟರ್ ಡೆಂಟಲ್ ಚೇರ್ ಪಕ್ಕ ನಿಂತಿದ್ರು. ನಾನು ಬೆಚ್ಚಿ ಬಿದ್ದೆ. ಇದು FM ಜಿಗಳಿನಾ? ಅವನ ತಲೆ ತುಂಬ ಇದ್ದ ಒತ್ತಾದ ಗುಂಗುರು ಕೂದಲು ಉದುರಿ ಹೋಗಿ ಕಟಾವು ಮಾಡಿದ ಹೊಲದಲ್ಲಿ ಅಲ್ಲೊಂದು ಇಲ್ಲೊಂದು ಕಳೆ ಗಿಡ ಬೆಳೆದಿರುವಂತೆ ಬೋಳು ತಲೆಯಲ್ಲಿ ಅಲ್ಲೊಂದು ಇಲ್ಲೊಂದು ಕೂದಲುಗಳು ಇದ್ದುವು. ಹೀರೋ ತರಹ ಇದ್ದ ಅವನ ಮುಖ ಒಂದು ಸಣ್ಣ ಫುಟ್ಬಾಲ್ ತರಹ ಊದಿಕೊಂಡಿತ್ತು. ದಪ್ಪ ಕುತ್ತಿಗೆ, ಎದೆ, ಹೊಟ್ಟೆ ಎಲ್ಲ ಒಟ್ಟಿಗೆ ಒಂದು ಜಿಮ್ ಬಾಲನ್ನು ಒಳಗೆ ಇಟ್ಟು ಶರ್ಟ್ ಹಾಕಿದಂತೆ ಇತ್ತು. ಕಣ್ಣಿಗೆ ದಪ್ಪ ಕನ್ನಡಕ ಬೇರೆ. ಒಟ್ಟಿನಲ್ಲಿ 35 ವರ್ಷಗಳ ಹಿಂದೆ ಪ್ರೇಮಿಸಿದ್ದ FM Jigali ಇವನೇನಾ ಎನ್ನುವಂತೆ ಇದ್ದ. ಅಥ್ಲೆಟಿಕ್ಸ್, ಟೆನ್ನಿಸ್ ಎಲ್ಲ ಬಿಟ್ಟಿರಬೇಕು. ಎಸ್ ಮೇಡಮ್, ಬನ್ನಿ ಎಂದು ಡೆಂಟಲ್ ಚೇರ್ ತೋರಿಸಿ ಕೂರಲು ಆಹ್ವಾನವಿತ್ತ ಡಾಕ್ಟರ್. ಅಯ್ಯೋ ಮುದುಕ ಎಂದುಕೊಂಡು ಮನ ಮುದುರಿತು. ಆದರೂ ತೋರಿಸಿಕೊಳ್ಳದೆ ಕೇಳಿದೆ, ನೀವು XYZ ಕಾಲೇಜಿನಲ್ಲಿ ಓದಿದವರಲ್ಲವೇ? ಅವನ ಮುಖ ಅರಳಿತು. ಹೌದು, ಆದರೆ ನಾನು ಕೇವಲ 2 ತಿಂಗಳಿದ್ದೆ ಅಷ್ಟೇ. ಆಮೇಲೆ ನನಗೆ ಮೆಡಿಕಲ್ ಸೀಟ್ ಆಯಿತು. ಮತ್ತೆ ನೀವು? ಅನುಮಾನಿಸುತ್ತಾ ಕೇಳಿದ. ನಾನು ಸ್ವಲ್ಪ ಗೆಲುವಿನಿಂದ ಹೇಳಿದೆ, ನೀವೇ ಹೇಳಿ ನೋಡೋಣ, ನಾನು ನಿಮ್ಮನ್ನು ಗುರುತಿಸಿದ ಹಾಗೆ ನೀವು ನನ್ನನ್ನು ಗುರುತಿಸಿ. ಆತ ಒಮ್ಮೆ ನನ್ನನ್ನು ನಖಶಿಖಾಂತ ನೋಡಿದ. ನಂತರ ಚೇರನ್ನು ನನ್ನ ಕಡೆ ತಿರುಗಿಸುತ್ತಾ ಹೇಳಿದ, ನಿಮ್ಮನ್ನು ನೋಡಿದರೆ ನನ್ನ ಲೆಕ್ಚರರ್ ಆಗಿರ್ತೀರಾ ಅಂತ ಗೊತ್ತು, ಆದರೆ ಮೇಡಮ್ ನನಗೆ ನೆನಪಿಲ್ಲ, ನೀವು ಯಾವ ಸಬ್ಜೆಕ್ಟ್ ತಗೊಳ್ತಾ ಇದ್ರಿ? ನಾನು ಚಿಕ್ಕವಳಾಗಿ ಕಾಣ್ತಾ ಇದ್ದೇನೆ, ಅವನು ವಯಸ್ಸಾದವನಂತೆ ಇದ್ದಾನೆ ಅನ್ಕೊಂಡಿದ್ದೆ. ಆದರೆ ಅವನ ಕಣ್ಣಿಗೆ ನಾನು ಅವನ ಲೆಕ್ಚರರ್ ವಯಸ್ಸಿನವಳಂತೆ ಕಂಡಿದ್ದೆ. ನೋವಿನ ಸಂಗತಿ ಎಂದರೆ ಅವನಿಗೆ ನನ್ನ ನೆನಪೂ ಇರಲಿಲ್ಲ. ಚಂದ ಇತ್ತ ನನ್ನ ಕತೆ? ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ವಂದನೆಗಳು.